ಮಾವ ನನ್ನ ನೋಡ್ತಾನು ನಾಟಕ ಮಾವ, ಕಮಾವು ಜೈಲ ಉಸಿರು ಜೈಲ, ಕಮಾವು ಜೈಲ ಉಸಿರು ಜೈಲ, ಬಗುತೈ ರಿಕ್ಷಾವಲ ಅವಾಟ ಮಜಿ ಬಗುತೈ ರಿಕ್ಷಾವಲ, ಬಗುತೈ ರಿಕ್ಷಾವಲ ಅವಾಟ ಮಜಿ ಬಗುತೈ ರಿಕ್ಷಾವಲ. ನೋಡ್ರವ ಅಕ್ಕ ತಂಗಿಯರ, ನಮ್ಮಪ್ಪ ಮುಸ್ರಿ ಬಾಯಿಲಿ ಏನೇನ್ರ ಏನೇನ್ರ ಹೇಳಿ ನಿಮ್ಮ ಕೈಯಿಂದ ಓಟ್ ಹಾಕಿಸ್ತಾನ. ಒಟ್ಟ ಓಟ್ ಹಾಕ್ಬೇಡ್ರಿ ನಮ್ಮ ಅಪ್ಪಗ. ಅವನವನ ನಾ ಅಂತೂ ನಿಮಗೆ ಮೊದ್ಲ ಗೊತ್ತೈತಿ, ಮಾಜಿ ಪಂಚಾಯತಿ ಅಧ್ಯಕ್ಷನ ಕಾಶಪ್ಪನ ಮಗಳಂದ್ರ ಅದು ನಾನು ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಗೊತ್ತಿದ್ರ ಒಟ್ನ ನ್ಯಾಯ ಎಲ್ಲಿರ್ತೈತಿ ಅಲ್ಲಿ ಹೋರಾಟಕ್ಕೆ ನಾನು ಅಲ್ಲಿ ಒಟ್ಟು ಹೋರಾಟ ಮಾಡಾಕಿ. ಅದಕ್ಕ ನಾ ಹೇಳಾಕತ್ತೀನಿ, ಕಾಶಪ್ಪಗ ನೋಟು ಬೀರಪ್ಪಗ ಓಟ್, ಒಟ್ಟು ಓಟ್ ಹಾಕ್ಬೇಕು. ನಮ್ಮ ಅಪ್ಪನ ಮಂತ್ರು ನಾ ಒಟ್ಟು ನಿಗರ್ ಬಡಿಸ್ಬೇಕು ಅವನ. ಹೆಂಗಾರ ಮಾಡಿ ಒಟ್ಟು ಅವನು ಬರಬಾರ್ದವ ಇಲೆಕ್ಷನ್ನಿಂದ, ಹಂಗೆ ಮಾಡ್ಬೇಕು ನಾನು. ಎಲ್ಲಾರು ಇದಕ್ಕೆ ಓಕೆ ಅದಿರಿಲ್ಲ? ಎಲ್ಲಾರು ತಂಡೆ ಮಕ್ಕೊಂಬಿಟ್ರ ನಾನೇ ಎಬಸ್ಬೇಕು ಅವ್ರದ್ದು. ಒಟ್ಟು ನಮ್ಮ ಅಪ್ಪನ ಹಾರಿಸ್ತಾರಬಾರ್ದು ನೋಡ್ರಿ. ನಮ್ಮ ಅಪ್ಪನ ರೊಕ್ಕ ಬೇಕಾದ್ರೆ ಇಸ್ಕೋರಿ ನೀವು, ಬ್ಯಾಡ ಅನ್ನಂಗಿಲ್ಲ. ಒಟ್ಟು ನಮ್ಮ ಅಪ್ಪನ ಹಾರಿಸ್ತಾರಬಾರ್ದು ನಾವು. ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರತ ಹೆಂಗ ನೀನಿರತಿ, ಮಾಡಿದ ಪ್ರೀತಿಯ ನೀ ಮರತಿ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಹುಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಗೆಳೆಯ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗ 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 ಆಗ್ತತಿ ಮನದಾಗ.
ಹೌದ
ಏವಿ
ಹೇಳ ಹುಡುಗ, ಎಲ್ಲಿಗೆ?
ಬರ್ತೀಯನ? ಡೈರೆಕ್ಟ್ ಗಜಮಾನ.
ಒಟ್ಟು ಗಸಗಸ ಮಾಡಿ ಎದ್ದು ಬಿಡವನ್ನಿ.
ಹಾ, ಗಜ ಗಜ ಮಾಡಿ ಎದ್ದು ಬಿಡ್ದು. ಹೋಗು ನಡಿ ಕಂಟಿ ಹೊಲದಾಗ, ಹೋಗೋ ನಡಿ ದೋಣಿ ದಂಡ್ಯಾಗ.
ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಹುಡುಗ ನನ್ನ ಗ್ಯಾರೇಜ್ನ್ಯಾಗ ಬಿಡಬೇಡ ಗಾಡಿ ಒಳಗ, ಹೆಂಗೆಂಗರು ಆಗತೈತಿ ಮನದಾಗ. ಹಿಮವ
ಏನ ಫಿಗರ?
ಬರ್ತೇನ ಮತ್ತ?
ನಾವಂತೂ ರೆಡಿಯಪ್ಪ.
ಏ ರೆಡಿನಾತಿ ಬಿಡು ನೀ.
ಆ ಎಲ್ಲಿ ಕರಿತೀನಿ?
ಎಲ್ಲಿಗೆ ಬರ್ತಿ ಮತ್ತ? ಹೋಗು ನಡಿ ಶೆಟ್ಟಿನ ಸಂಧ್ಯಾಗ, ಹೋಗೋ ನಡಿ ಹಳ್ಳದ ದಂಡ್ಯಾಗ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣು ಮುಂದ ನೀವು ಬರಬ್ಯಾಡ್ರಿ.
ಹೌದು
ಬಾಳ ಚಂದ ಜೀವನ ಮಾಡ್ತೀನಿ, ಅಳಗಾಳ ಹಿಡಿಬ್ಯಾಡ್ರಿ. ಬಾಳ ಚಂದ ಜೀವನ ಮಾಡ್ತೀನಿ, ಅಳಗಾಳ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣು ಮುಂದ ನೀವು ಬರಬ್ಯಾಡ್ರಿ.
ಹೌದ.
ಬಾಳ ಚಂದ ಜೀವನ ಮಾಡ್ತೀನಿ, ಅಳಗಾಳ ಹಿಡಿಬ್ಯಾಡ್ರೋ ಮೌನ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರು ಕೂಡಿ ತಕ್ಕೊಂಡ ಫೋಟೋ ಮಂದಗ ತೋರಿ ಸರದ್ರ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಬೆಸ್ಟಿ ಕೈ ಮುಗದ ಹೇಳಾಳ, ಮೆಟ್ಟುವ ಚಪ್ಪಲ ಹರಿತಂತ ಬಿಟ್ಟೆ ನಾನಿನ ಹೆಂಡತಿ ಕಿತ್ತ ನಿನ್ನ ಬುದ್ಧಿ ಮೊದಲ್ ಹೋಗ ನಾ ನೋಡೇನ.
ಗಡಬಡ ಬಾರ ಬಾರಲಿ ಪೋರಿ ಆಡನು ಚಿನ್ಪಾನಿ, ಗಡಬಡ ಬಾರ ಬಾರಲಿ ಪೋರಿ ಆಡನು ಚಿನ್ಪಾನಿ, ಆಡನು ಚಿನ್ಪಾನಿ ಹುಡುಗಿ ಹತ್ತದಿ ನನ್ನ ಚಿಮಣಿ, ಆಡನು ಚಿನ್ಪಾನಿ ಹುಡುಗಿ ಹತ್ತದಿ ನನ್ನ ಚಿಮಣಿ.
ಹೌದ, ಯಾದಿ ಮೇಲೆ ಶಾದಿ ತುಡುಗೆಲೆ ಮಾಡರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗೆಲೆ ಮಾಡರ ಮದ್ವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮೇಲ, ಲವರ ಕೂಡ ಹೋಗ ಗಾಡಿಯ ಮೇಲ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮೇಲ, ಲವರ ಕೂಡ ಹೋಗ ಗಾಡಿಯ ಮೇಲ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ, ಹರದ ಹುಡುಗರಿಂದ ಮುದುಕರಿಗೆಲ್ಲ ಕೊಟ್ಟಿದಿ ಟೆನ್ಷನ್ನ.
ಹೌದ, ಹತ್ತಿ ಚಿಲ್ಲಿ ಪ್ಲಾಟ ಹೊಕುವಾಗ ಮಾಡತ್ತೆ ನೀ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೊಕುವಾಗ ಮಾಡತ್ತೆ ನೀ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ.
ಪ್ರೀತಿಯ ಮತ ಬಾಂಧವರೇ, ಈ ಕಡೆ ಸ್ವಲ್ಪ ಸ್ವಲ್ಪ ಲಕ್ಷ್ಯ ಹೊಡ್ಕೇಳ್ರಪ್ಪ. ಆರಾಮ್ ಕೋರಮ ಕಾಶಾಪುರಿ ಹೋದ ತಾಲೂಕ್ ಪಂಚಾಯತ್ ಅಧ್ಯಕ್ಷ ಈಗ ನಿಂತಾನೆ MLAಗ. ಹರ್ಯಾದಾಗ ಭಾರಿ ಭಾರಿ ಜಗದಾಡ್ರಿ ನಮಗ. ಬಾಲ್ಯದಾಗ ನಾಯಿ ಅಯ್ಯಪ್ಪ ನಮ್ಮ ತುಪ್ಪಾಗ್ಯದ್ರಿ, ತುಪ್ಪಾಗ್ಯದ. ನ್ಯಾಯವಾಗಿ ಆ ಮಗ ಪ್ರಚಂಡ ಬಹುಮತದಿಂದ ಒಟ್ಟಾರಿಸ್ತಿರ್ಬಾರ್ದ್ರಿ, ಡೈರೆಕ್ಟ್ ಗೋರಿ ಕಳಿಸ್ಬೇಕ್ರಿ. ಚಿಹ್ನೆ ಓದಿಟ್ಟನಂದ್ರಿ ನಿಗರ್ನಿತ್ತ ಮುಲ್ಲಂಗಿ ಅತ್ತ. ಇಂಥ ವಯಸ್ಸು ಎಷ್ಟು ಡಿಗ್ರಿ ತಿರ್ಬೇಕ್ರಿ ಅವ್ನು ಮುಲ್ಲಂಗಿ.
ತಂಡಿಗೆ ಎದ್ದದ ಮೂಲಂಗಿ.
ಹಾ
ಏನು ಕುರಿಕಾಯು ಸರ್ದಾರ, ಏನು ಇಲೆಕ್ಷನ್ ಪ್ರಚಾರ ಜೋರ?
ಯಪ್ಪೋ ನಮ್ದು ಇಲ್ಲಿ ಅದಲ್ಲೋ ಮರೆ, ನಡ್ಸ್ಬೇಕಲ್ರಿ ಮೇಡಮರ. ನಡ್ದವ್ರು ನಮಸ್ಕಾರ ಹೊಡ್ಲಿಕ್ಕೆ ನಮ್ಗೆ ಯಾರು ಬೆಲೆ ಕೊಡ್ತಾರೆ ಅವು ನಾವು ಈ ಜಗದಾಗ ಅಂತೀನಿ.
ಏ ಏನು ಮಾತಾಡ್ತಾರ, ಭಾರಿ ಮಾತಾಡ್ತಿ ಬಿಡ ನೀನು.
ಯಾ ಇದ್ದಾಗೆ ಮಾತಾಡೀನಿ, ಅದನ್ನ ಬಿಟ್ಟು ಮತ್ತೇನು ಮಾತಾಡೀನಿ?
ಏನು ಮಾತಾಡ್ಬೇಕಂತ ಮಾತಾಡಿ, ಏನು ಪ್ರಚಾರ ಭಾರಿ ಜೋರ್ ನಡೆಸಿ ಮತ್ತೇನ್ರ ರೊಕ್ಕ ಗಿಕ್ಕ ಏನ್ರ ಕಿಸದಾಗ ಕೊಟ್ರ ಮತ್ತ?
ನಡ್ಸ್ಬೇಕು. ಸೋಮ ಪ್ರಚಾರ ಮಾಡೋ ಮಕ್ಕಳು ನಾವಲ್ರಿ, ಏನಾರು ಕೊಟ್ರೆ ಮಾಡ್ತೀವಿ. ಆ ಕುರಿ ದೋನ್ಸೆ ಚಾರ್ಸಿ ಕುರಿ ಬಿಟ್ಟು ಕೇರಿ ಬಂದು ಪ್ರಚಾರ ಮಾಡಕ್ ಪೆದ್ ನನ್ನ ಮಕ್ಳು ಮಾಡ್ಕೊಂಡ್ರಿ ನಮಗ ಏನು ಕೊಟ್ಟಣತ್ ಮಾಡೀನಿ, ನಿಮ್ಮದು ಕೊಟ್ರ ನಿಮ್ಮದು ಎತ್ತೀನಿ ನಾನು.
ಹಾ, ಓಯ್ ಏನ್ ಎತ್ತಿ ಮಾಡ್ತಿದ್ದೆ ಓ ಪೆದ್ದಿನಂತವನೇ?
ಪೆದ್ದ ಅನ್ಬೇಡ ನೀ, ಮಗನಾಗ ಪೆದ್ದಾಗಿದ್ದ ಅನ್ಬೇಡ. ನಮ್ಮ ಮೊದಲೇ ಸಿಟ್ಟೇ ಇರ್ತಪ್ಪ ಅಂದ್ರೆ ನಿನ್
ಏನಾಗುತ್ತೆ, ಏನ್ ಮಾಡ್ತಿ?
ಡಂಗ್ ಡಂಗ್ ಡಂಗಳಕ್ ನಕಳಕ್ ಡಂಗಳಕ್ ನಕಳಕ್ ಡಂಗಳಕ್ ನಕಳಕ್ ಡಂಗ್ ಡಂಗ್ ನಜ ಡಂಗ್ ಡಂಗ್ ಡ ಡ ಡ ಡಂಗ್ ಟ ಡಂಗಳಂಗ್ ಡಂಗಳಂಗ್ ನಕಳಂಗ್ ಡಂಗಳಂಗ್ ಡ ಡ.
ಹಾಕ್ರಿ ಎಲ್ಲರೂ ಜರ ಹಾಕ್ರಿ. ಡಂಗಳ ಕಣ ಕಡಗಣ ಪ್ಯಾತಿಗಿದ್ದ ಅಂದ್ರೆ ನಮ್ಮ ತಲೆ ಚಾಟಾಗಿ ಸಿಟ್ಟು ಆಮೇಲೆ ಸುಟ್ಟೋದ್ರ ಗೊತ್ತಿಲ್ಲ ನೋಡ್ರಿ ಹೇಳ್ತೀನ.
ಅಯ್ಯೋಯ್ಯಯ್ಯೋ, ಅಲ್ಲ ನೀನ ಕುರಿ ಕಾಯೋ ಸರ್ದಾರ, ಈ ನಮೂನಿ ಇಷ್ಟು ದಿಮಾಕಿಲೆ ಮಾತಾಡ್ತಿ, ಇನ್ನು ನಾ ಅಂದ್ರ ಯಾರ?
ನೀ ಅಂದ್ರೆ ಯಾರು?
ಯಾರು ಗೊತ್ತಿಲ್ಲ?
ಹೌದು, ಇವ್ರು ಯಾರು? ಯಾರು ಇವ್ರು? ನೀವೊಂದು ಹೆಣ್ಣ ತಿಳ್ಕೊಂಡು ಅದು ಬಿಟ್ಟು ಮತ್ತೇನು ಬ್ಯಾರೆಗಿರಿ ಎದಿರನ?
ಹಾ, ರಾಧಾ ರಾಧಾ.
ಅದನ್ನ ಬಿಟ್ಟು ನಾ ಯಾರು ನಾ ಯಾರು ನಾ ಯಾರು ಅಂದ್ರೆ ಏನ್ ಹೇಳ್ಬೇಕು?
ಅಲ್ಲ, ಭೀಮು ಅನ್ನ ಬೆಳತನ ಬಾರ್ಸೋದ್ ಬಿಡೋದಿಲ್ಲ, ನಾನು ಎಬ್ಸೋದ್ ಬಿಡಂಗಿಲ್ಲ.
ಬಿಡಲ್ ಬಿಡಲ್. ಹೆಣ್ಣ ತಿಳ್ಕೊಂಡ್ರೆ ಮೇಡಮ್, ಅದು ಬಿಟ್ಟು ಮತ್ತೇನ್ರ ಬ್ಯಾರೆಗಿರ ಎದಿರ ನೀವು?
ಏನ್ ಬೇರೆ ಅಂತ ತಿಳ್ಕೊಂಡು? ಅಲ್ಲ, ಮತ್ತ ಓಟ್ ಹಾಕೋ ಪ್ರಚಾರ ಹೆಂಗ್ ನಡ್ದೈತಿ? ಮತ್ತ ನಮ್ಮಪ್ಪ ಏನ್ರ ಗೆದ್ದಿದ್ ಏನ್ರ ಕಾಣಕತ್ತದ ನಿನ್ನ ಕಣ್ಣಿಗೆ?
ಥೋ ಯವ್ವ, ನಾವು ಹಿಂಗ ದಾರಿ ಬರಿಸಿದ ಹಿಂಗ ದಾರಿ ಬಂದ್ರ ನಾವು ಮಾತಾಡ್ತೀವಿ. ಅದನ್ನ ಬಿಟ್ಟು ಅವ ಯಾಕೆ ಹಂಗಂದ ಇವ ಯಾಕೆ ಹಂಗಂದ್ರ ಸುಮ್ಮನೆ ಪ್ರಚಾರಕ್ಕೆ ಅಪ ಪ್ರಚಾರ ಆಗ್ಬಿಡ್ತೈತ್ರಿ. ನಾವು ಹೇಳ್ತೋಡ್ರಿ ಸುಮ್ ಸುಮ್ಮನೆ ಯಾವಾದ್ರ ಹೇಳ್ಬೇಕು ಕುಂದ್ರ ಬೇಡ್ರಿ ನೀವು.
ಅಯ್, ಹೇಳಕ್ ಏನೈತಿ? ನಮ್ಮಪ್ಪ ಗೆದ್ದಿತ್ತನೋ ಇಲ್ಲ ಅಷ್ಟ ಹೇಳ, ಬೇರೆ ಏನು ಹೇಳಕ್ ಹೋಗ್ಬೇಡ.
ಹಾ, ಏನ್ ಹೇಳ್ಬೇಕಪ್ಪ ಅಂದ್ರ ಆ ಸಿಡಕ್ಲ ಸಿದ್ದನ ಊರಾಗ ಹೋದ್ರ ಅಲ್ಲಿ ಅವ್ನ್ ಪಾಸ್ ಪನಸ್ ಔಟ್ ಅವಂಗೆ ಬೀಳ್ತಾವ.
ಹಾ
ಇನ್ನು ಅದೇ ಬೀರಪ್ಪ ಮುಂದೆ ನೋಡಿದ್ರ ಒಂದ್ ಒಂದ್ ತೀಸ ಔಟ್ ಅವಂಗೆ ಬೀಳ್ತಾವ. ಆದ್ರ 100 ರೂಪಾಯಿದಾಗ ನಯ್ಯ ಪೈಸೆ ನಿಮ್ಮ ಅಪ್ಪ ಒಟ್ಟ ಆರಿಸೇ ಬರಲ್ಲ ರಾಧ.
ಹೌದಾ, ಕರೆಕ್ಟ್ ಹೇಳಿದಿ ನೋಡು. ಒಟ್ಟ ನಮ್ಮಪ್ಪ ಒಟ್ಟ ಹರಿಸಿ ಬರ್ಬಾರ್ದು ಅವನು. ನೀ ಏನು ಕೇಳ್ತಿ ಬೇಕಾದ ಕೇಳು, ಹೇಳ.
ಆದ್ರೂ ಮುಂದೆ ಕೇಳು, ಆದ್ರೂ ನಿಮ್ಮ ಅಪ್ಪನ ಆರಿಸಿ ಬರ್ತಾನ.
ಹಾ, ನಮ್ಮಪ್ಪ ಹಾರಿಸಿ ಬಿಡ್ತಾನ?
ಹ್ಮ್
ಏ, ಇದಕ್ ಮಾತ್ರ ನಾ ಒಪ್ಪಂಗಿಲ್ಲ. ನೀ ಏನ್ ಹೇಳ್ತಿ ಬಿಡ್ತಿ ಗೊತ್ತಿಲ್ಲ, ಒಟ್ಟು ನಮ್ಮಪ್ಪ ಅಂತೂ ಹಾರಿಸಿ ಬರಬಾರ್ದು. ನೀ ಏನ್ ಕೇಳ್ತಿ ಕೇಳು, ಬೇಕಾದ ಕೊಡ್ತೀನಿ ನಾವು ನಾನು. ಒಟ್ಟು ನಮ್ಮಪ್ಪ ಮಾತ್ರ ಹಾರಿಸಿ ಬಿಡಬಾರ್ದು ನೋಡು. ಇದಕ್ ನೀ ಏನಂತಿದಿ?
ತೋ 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 ಹಿಂಗ್ಯಾಕೆ ಮಾತಾಡ್ತೀರ ಅದ ನೀನು? ಇಲೆಕ್ಷನ್ಗೆ ಯಾರು ನಿಂತರು ಭಾಳ ವಿಚಾರ ಮಾಡ್ತಿಲ್ಲ. ಕಾಸ ಕಾಸ ನನ್ನ ಸ್ವಾದರ ಮಾವ ನಿಂತಾನ. ಕಣ್ಣು ಕೊಟ್ಟ ದೇವ್ರ, ಹೆಣ್ಣು ಕೊಟ್ಟ ಮಾವು ಒಂದಾತ. ನಿನ್ನ ಕೊಟ್ಟು ನನಗ ಮಾಡ್ತಾನತ್ತ ಮದಿವಿ.
ಹಾ,
ಅವಂಗ ಹೆಂಗ ನೆಲಕ್ಕೆ ಹೋಗಿಲ್ಲ ಹೇಳ ನಾನು.
ಅಲ್ಲ, ಹಿಂಗೆಲ್ಲರಿಗೂ ಮಾವ ಮಾವ ಅನ್ಕೊಂತ ಅವನವನು ಈ ಊರಾಗ 100ಕ್ಕೆ 99 ಮಂದಿ ನಮ್ಮ ಮಾವ ಆಗೋರ ಅದಾರ. ಮಾವ ಅನ್ನೋದು ಇದ್ರೊಳಗೆ ಕುತಂತ್ರ ಏನೈತಿ ಅನ್ನೋದು ನನಗೆ ಒಟ್ಟ ತಿಳಿಯವಲ್ದು ನೋಡು.
ಅದ್ರ ಬೇಕು ವಿಚಾರ ಮಾಡ್ಬನ್ನಿ, ಅದ್ರ ವಿಚಾರ ಮುಂದೆ ಗೊತ್ತಾಗ್ತದ.
ಹಾ,
ಅದನ್ನ ಬಿಟ್ಟು ಅವ ಹಿಂಗ ಹಿಂಗೆ ಯಾವ್ದು ವಿಚಾರ ಮುಂದೆ ಗೊತ್ತಾತ ಹೇಳ್ತೀನಿ ನಿನಗ. ಈಗ ಏನ್ ಹೇಳ್ದ ಅಷ್ಟ ಮಾತಾಡ್ನಿ.
ಇರ್ಲಿ, ಒಟ್ ನಮ್ಮಪ್ಪ ಹಾರಿಸಿ ಬರ್ಬಾರ್ದು. ಏನ್ ಕೇಳ್ತಿ ಕೇಳು, ಬೇಕಾದ್ರೆ ನಾಲ್ಗೆ ಕತ್ತರಿಸಿ ಕೊಡ್ತೀನಿ ಅವನವನ. ಏನ್ ಕೇಳ್ತಿ ಕೇಳ.
ಅಂದಿಯಪ್ಪ ಅಂತ ಕೇಳ್ತೀನಿ, ಅದನ್ನ ಬಿಟ್ಟು ಮತ್ತೆ ಕೇಳಿದ್ರ ಮತ್ತೆ ಇಲ್ಲ ಅನ್ನಬಾರ್ದ ಮತ್ತೆ ಹೇಳ್ತೀನ.
ಏನಿಲ್ಲ, ಒಟ್ಟು ನಮ್ಮಪ್ಪ ಹಾರಿಸಿ ಬರಬಾರ್ದು. ಏನ್ ಕೇಳ್ತಿ ಕೇಳು ಪೇದ್ರ ನನ್ನ ಮಗನೇ, ಹೇಳ.
ಕೇಳ.
ಓ ಕೇಳ.
ಮುಟ್ಟಾಳ ಪೆದ್ದ ಅಂದೇನು ಕೇಳ್ತ ನೋಡು.
ಹಾ ಕೇಳ, ಮುಟ್ಟಾಳ ಹಳೆ ಮುಟ್ಟಾಳ ಕೇಳ.
ಅವಿ ಕೇಳ್ಯಾ?
ಕೇಳಪ್ಪಿ.
ಯವ್ವೋ ಕೇಳ್ಯಾ?
ಕೇಳೋ.
ತಂಡ್ಯ ಕೇಳ.
ತಂಡ್ಯಾಗ ಕೇಳ.
ನನಗ ನೀನ ಬೇಕಾ?
ಆ
ಏನು ತಗದಿ?
ಸಂಧ್ಯಾಗ. ಓಯ್ ಬಾಯ್ಲೆ.
ಎಲ್ಲಿ ಬಿದ್ದೋತ್ ಮಾಡಿದೆ ಒದಕಿ?
ಏನ ಏನ್ ಏನ್ ಬೇಕು ನಿನಗ?
ನೀನು ನನಗ್ ಬೇಕಂದ್ಯ.
ನಾ ನಿನಗ ಬೇಕಾ?
ಯಾ ಬೇಕಾದ ಅವನ ಅದು ಇದು ಅಲ್ಲಿ, ಇದು ಅದು ಅಲ್ಲಿ, ಅದು ಅದು ಅಲ್ಲಿ ಮತ್ತೊಂದು ಬೇಕು ನನಗೆ.
ಯಾದ?
ಏ ಬೇಕ್ರಿ.
ಏ
ಅಯ್ಯಪ್ಪ
ಅದು ಹೋದ್ರ ಮುಂದ ಗತಿ ಹೆಂಗ?
ಮಾಸ್ತರ ಆ ಗಪ್ಪು.
ತಡಿ ಭೀಮೋಣ್ಣ, ಮೊದಲ ತಂಡ ಹಿಡ್ದೈತಿ.
6 ತಿಂಗಳು ರಿಚಾರ್ಜ್, 6 ತಿಂಗಳು ರಿಚಾರ್ಜ್ ಆಗ್ಬಿಟ್ಟೆವ್ ನಾವು.
ಚೆಲ್ಲಿತೋ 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 ಪಾಯಸ ಚೆಲ್ಲಿತೋ.
ಮಾಸ್ತರ್ ಬಂದ್ ಮಾಡು ಯಪ್ಪ. ಎಂತದಾಗ ಎಂತ ಸೌಂಡ್ ಹಾಕ್ತೇವೋ ಮರ.
ಇರ್ಲಿ ಅಳ, ತಂಡೆಗ್ ನಿಂದ ಹುರುಪ್ ಎದ್ರ ನಾ ಬಡದ್ ಮನಗಸ್ತೀನಿ.
ಮತ್ತೆ ಹೊಡಿ ಹೊಡಿ.
ಎಬಸ್ ಎಬಸ್
ನಿನ್ನ ಮಾರಿ ನೋಡಂಗ ಆಗೇತಿ ಏ ರಚ್ಚು, ನಿನ್ನ ಮಾರಿ ನೋಡಂಗ ಆಗೇತಿ.
ಹೇಳ ಮಮ್ಮ.
ಈ ಹುಡುಗಿಯಲ್ಲಿ ಸಿಗತಿ ನಿನಗಾಗಿ ಕಾಯಕತನ ಪ್ರಭಮವ. ಈ ಹುಡುಗಿಯಲ್ಲಿ ಸಿಗತಿ. 1 2 3 4. ನಿಜ ಹೇಳತೀನಿ ಗೆಳತಿ, ಕಿವಿ ಗೊತ್ತ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನಿಜ ಹೇಳ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನೀನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ, ಪಾವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕೆ ಕೆಟ್ಟವರ ಕಣ್ಣ ಬಿದ್ದೈತಿ, ಮರೆಯದೆ ಗಂಜಿ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕೆ ಕೆಟ್ಟವರ ಕಣ್ಣ ಬಿದ್ದೈತಿ, ಮರೆಯದೆ ಗಂಜಿ ಮರೆಯಾಗೈತಿ, ಮನಸ್ಸು ಕರಗಿ ಅಳತೈತಿ. ಅಂಗಿನ ಬಂಧನದೊಳಗ ಯಾಕ ಇರತಿ ಬರಣ ಸಂಗ, ಅಂಗಿನ ಬಂಧನದೊಳಗ ಬಿಟ್ಟು ಬಾಡನ ಸಂಗಾತಿ. ಮುಗಹಣ ಕೇಳು ಗೆಳತಿ, ಇದು ಗೊತ್ತ ಕೇಳು ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನನ್ನ ಮರೆತು ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಮಾಡ್ತಾನೋ ಮಾಡ್ತಾನೋ